ಆತ್ಮೀಯ ವೀಕ್ಷಕರೇ, ಪ್ರತಿ ವರ್ಷ ಜನವರಿ 21 ಶರಣ ಒಂದು ಸಾಹಿತ್ಯದಲ್ಲಿ ವಚನ ಸಾಹಿತಿಗಳಾಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯ ದಿನಾಚರಣೆಯನ್ನು ಜನವರಿ 21ರಂದು ಆಚರಿಸಲಾಗುತ್ತದೆ. ಆ ನಿಜಶರಣ ಅಂಬಿಗರ ಚೌಡಯ್ಯನವರ ಕುರಿತು ಅವರ ಒಂದು ವಿಷಯದ ಮೇಲೆ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಪ್ರಬಂಧವನ್ನು ಬರೆದು PhDಯನ್ನು ಮಾಡಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ನಾಗಪ್ಪ ಟಿ ಗೋಗಿಯವರೊಂದಿಗೆ ಅಂಬಿಗರ ಚೌಡಯ್ಯನವರ ಕುರಿತು ಕೆಲವು ವಿಶೇಷ ಮಾಹಿತಿಗಳನ್ನು ಪಡೆದುಕೊಳ್ಳೋಣ. ನಮಸ್ಕಾರ ಶ್ರೀಯುತ ಡಾಕ್ಟರ್ ನಾಗಪ್ಪ ಗೋಗಿ ಅವರಿಗೆ.
ನಮಸ್ಕಾರ ರೀ.
ಇವರು ಸರ್ಕಾರಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕನ್ನಡ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಈಗ ಅವರಿಗೆ ಅಂಬಿಗರ ಚೌಡಯ್ಯನವರ ಕುರಿತು ಕೆಲವು ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಅವರ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರವನ್ನು ಪಡೆದುಕೊಳ್ಳೋಣ. ಮೊದಲಿಗೆ ಈ ನಿಜಶರಣ ಅಂಬಿಗರ ಚೌಡಯ್ಯನವರು ಅಂದರೆ 12ನೇ ಶತಮಾನದಲ್ಲಿರ್ತಕ್ಕಂಥ ವಚನಕಾರರಲ್ಲಿ ಪ್ರಮುಖವಾಗಿರ್ತಕ್ಕಂಥವ್ರು ಮತ್ತು ಇರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಜನ್ಮ ಸ್ಥಳ ಮತ್ತು ಅವರ ಜನ್ಮ ದಿನಾಂಕಗಳು ಅಥವಾ ಒಂದು ಯಾವ ವರ್ಷದಲ್ಲಿ ಜನಿಸಿದ್ರು ಅಂತಕ್ಕಂಥ ಮಾಹಿತಿಯನ್ನು ನೀಡಬೇಕಾಗಿ ಕೇಳ್ಕೊತೀನಿ.
ಬಂಡಾಯ ವಚನಕಾರ ಅಂಬಿಗರ ಚೌಡಯ್ಯನವರು ಅವರ ಜನ್ಮ ದಿನಾಂಕದ ಬಗ್ಗೆ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಇವತ್ತು ಏನಂದ್ರೆ ಚರ್ಚೆಗಳು ನಡೆದಿವೆ. ಇವತ್ತು ಕೂಡ ಪ್ರಸ್ತುತ ನಾನು ಒಬ್ಬ ಸಂಶೋಧನಾ ವಿದ್ಯಾರ್ಥಿ ದಿಶೆಯಿಂದಲೂ ಕೂಡ ನೋಡಿದ್ದೇನೆ, ಅವ್ರ ಬಗ್ಗೆ ಭಾಳಷ್ಟು ಚರ್ಚೆಗಳು ಇವತ್ತು ನಡೆದಿವೆ. ನನ್ನ ಸಂಶೋಧನೆಯ ಪ್ರಕಾರ ಅವರು 12ನೇ ಶತಮಾನದ ಶರಣರಾಗಿದ್ದಾರೆ. ಬಸವಣ್ಣನವರ ಸಮಕಾಲೀನವರು. ಅವರು ಸುಮಾರು ಅನ್ಯ ಎಷ್ಟೋ ಡಾಕ್ಟರ್ ಎಂ.ಎಂ. ಕಲಬುರ್ಗಿಯವರಾಗಲಿ ದೊಡ್ಡ ದೊಡ್ಡ ಸಾಹಿತಿಗಳು ಇದರ ನಿದರ್ಶನ ಕೂಡ ಕೊಟ್ಟಿದ್ದಾರೆ. ನನ್ನ ಸಂಶೋಧನೆ ಪ್ರಕಾರ ಅವರು 12ನೇ ಶತಮಾನದವರು ಮತ್ತು ಬಸವಣ್ಣನ ಸಮಕಾಲೀನವರು ಆಗಿದ್ದಾರೆ.
ಅವರ ಜನ್ಮ ದಿನಾಂಕದ ಬಗ್ಗೆ ಪ್ರಸ್ತುತವಾಗಿ ಇವತ್ತು ಜನವರಿ 21ರಂದೇ ನಾವು ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ವಿ. ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ದಾಖಲೆಗಳೇನಾದರೂ ಇದಾವೇನು?
ಅದನ್ನು ನಮ್ಮ ನಾಡಿನ ಹಿರಿಯ ಚೇತನ ಮತ್ತು ದಿವಂಗತ ವಿಠ್ಠಲ್ ಹೇರೂರವರು ಅವರ ಪ್ರಯತ್ನದಿಂದಾಗಿ ಇಡೀ ನಾಡಿನಲ್ಲಿ ಒಂದು ಇವರ ಒಂದು ದಿನಾಚರಣೆ ಬಗ್ಗೆ ಸರ್ಕಾರದ ಜೊತೆಯಲ್ಲಿ ಸಾಕಷ್ಟು ಹೋರಾಟ ಮಾಡಿ ಅವರ ಒಂದು ಏನಂದ್ರೆ ಒಂದು ಹೋರಾಟದ ಪ್ರತಿಫಲವೇ ಇವತ್ತು ಸರ್ಕಾರದಿಂದ ಜನವರಿ 21 ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಆಚರಿಸಲಾಗುತ್ತದೆ.
ಕೆಲವೊಂದು ಪುಸ್ತಕದಲ್ಲಿ ಬರೆದಿರ್ತಕ್ಕಂಥ ಮಾಹಿತಿ ಪ್ರಕಾರ ಕ್ರಿಸ್ತಶಕ 1160ರಲ್ಲಿ ಅವರ ಒಂದು ಕಾಲ ಅಂತ ಹೇಳ್ತಾರೆ. ಅದರ ಬಗ್ಗೆ ತಮಗೇನಾದರೂ ಮಾಹಿತಿ?
ಎಸ್, ಅವರ ಒಂದು ಕಾಲ ಕ್ರಿಸ್ತಶಕ 1160. ಒಬ್ಬ ವಿದ್ಯಾರ್ಥಿ ದಿಶೆಯಿಂದಲೇ ನೋಡಿದಾಗ ಸಂಶೋಧನೆ ಮಾಡಿದ್ದರಿಂದ ನನಗೆ ನನ್ನ ಪ್ರಕಾರ ಅವರು ಬಸವಣ್ಣನ ಸಮಕಾಲೀನವರು, 12ನೇ ಶತಮಾನದನ್ನು ಸ್ಪಷ್ಟಪಡಿಸಿದ್ದೇನೆ.
ಹಾಗಿದ್ರೆ ಅವರು ಜನಿಸಿರ್ತಕ್ಕಂಥ ಒಂದು ಜನ್ಮಸ್ಥಳ, ಅದರ ಬಗ್ಗೆ ಮಾಹಿತಿ ನೀಡಬೇಕಾಗಿ ಕೇಳ್ಕೊತೀನಿ.
ಒಟ್ಟಾರೆಯಾಗಿ ನನ್ನ ಸಂಶೋಧನೆ ಪ್ರಕಾರ ಅಂಬಿಗರ ಚೌಡಯ್ಯನವರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರದಲ್ಲಿ ಜನಿಸಿದ್ದಾರೆ.
ಅಂಬಿಗರ ಚೌಡಯ್ಯನವರ ಒಂದು ಕುಟುಂಬ, ಅಂದರೆ ತಂದೆ ತಾಯಿ, ಅವರ ಪತ್ನಿ ಮತ್ತು ಮಕ್ಕಳ ಹೆಸರೇನಾದರೂ ತಮ್ಮ ಸಂಶೋಧನೆಯಲ್ಲಿ ಏನಾದರೂ ಗೊತ್ತಿರ್ಬೋದು?
ಭಾಳ ಒಳ್ಳೆಯ ಒಂದು ಪ್ರಶ್ನೆ. ಏಕೆಂದರೆ ಇವತ್ತಿನ ಅವರ ಪ್ರತಿಯೊಂದು ಅಂಬಿಗರ ಚೌಡಯ್ಯನ ಪ್ರತಿಯೊಂದು ಅವರ ಜೀವಮಾನದ ಬಗ್ಗೆ ಪ್ರತಿಯೊಂದು ಇವತ್ತು ಯಕ್ಷ ಪ್ರಶ್ನೆಯಾಗಿ ನಮ್ಮ ಎದುರಿಗೆ ನಿಲ್ಲುತ್ತವೆ. ಏಕೆಂದರೆ ಇವತ್ತು ಅವರ ಒಂದು ಎಲ್ಲವೂ ಕಡೆ ಎಲ್ಲ ತನ್ನ ವಚನಗಳು 300 ವಚನಗಳು ಹೆಚ್ಚು ಹೆಚ್ಚು ಬರೆದರೂ ಕೂಡ ಅವರ ವಚನಗಳ ಬಗ್ಗೆ ಇನ್ನೂ ಎಷ್ಟು ಬರೆದರೂ ಕೂಡ ಅದರಲ್ಲಿ ತನ್ನ ತಂದೆ ತಾಯಿ, ಹೆಂಡತಿ, ಮಗನ ಬಗ್ಗೆ ಎಲ್ಲಿಯೂ ಕೂಡ ಜಾಸ್ತಿ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ಅದು ವಿಶೇಷವಾಗಿ ತಂದೆ ತಾಯಿ ಹೆಸರ ಬಗ್ಗೆ ಎಲ್ಲಿಯೂ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ ಜಾಸ್ತಿ. ಇಲ್ಲಿ ಅವರ ಒಂದು ಹಲವಾರು ಉಲ್ಲೇಖದ ಪ್ರಕಾರ ನಾವು ಅವರ ಹೆಂಡತಿ ಮತ್ತು ಹೆಸರುಗಳ ಬಗ್ಗೆ ಭಿನ್ನಾಭಿಪ್ರಾಯ ಬರ್ತವ.
ಅವರ ಮಗನ ಬಗ್ಗೆ.
ಅವರ ತಂದೆ ಅಲ್ಲಿ ಇದರ ಪ್ರಕಾರ ನೋಡಿದಾಗ ವಿರೂಪಾಕ್ಷಯ್ಯ ಮತ್ತು ತಾಯಿ ಪಂಪಾದೇವಿ ಅನ್ನುವಂಥ ಬಗ್ಗೆ ಇಲ್ಲ. ಒಂದು ಅವರ ಹೆಂಡತಿ ಮಾತ್ರ ಕರಿಯವ್ವ, ಮಗ ಪುರುವಂತ. ಯಾಕಂದ್ರೆ ಜೊತೆಯಲ್ಲಿ ಪುರುವಂತನನ್ನು ತೆಗೆದುಕೊಂಡು ಅವನಲ್ಲಿ ಸೇವೆಯನ್ನು ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ಒಂದು ಶಾಸನಗಳು, ಸಾಕಷ್ಟು ಶಾಸನಗಳು ಅದರ ಬಗ್ಗೆ ಉಲ್ಲೇಖ ಪಡಿಸ್ತವೆ.
ಈ ಅಂಬಿಗರ ಚೌಡಯ್ಯನವರು ಸುಮಾರು 300ಕ್ಕೂ ಅಧಿಕ ಒಂದು ವಚನಗಳು ಬರೆದಿದ್ದಾರೆ ಅಂತ ಹೇಳ್ತಾರೆ. ಅದರಲ್ಲಿ ಈಗ ಪ್ರಸ್ತುತ ಎಷ್ಟು ಲಭ್ಯ ಇದಾವೆ ಮತ್ತು ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ವಚನಗಳು ಯಾವ್ಯಾವು?
ಅವ್ರು ನನ್ನ ಸಂಶೋಧನೆ ಪ್ರಕಾರ ಅಂಬಿಗರ ಚೌಡಯ್ಯನ ವಚನಗಳು ಸುಮಾರು 5,000ಕ್ಕಿಂತ ಹೆಚ್ಚಿಗೆ ಅವರ 300 ವಚನಗಳು ಲಭ್ಯವಾಗಿವೆ.
ಕಂಡು ಬಂದ ಇತ್ತೀಚೆಗೆ
ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ವಚನಗಳು,
ಪ್ರಮುಖವಾದ ವಚನಗಳು ಎಸ್ ವಿದ್ಯಾಶಂಕರ್ ಅವರು ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಅಂಬಿಗರ ಚೌಡಯ್ಯನ ಬಗ್ಗೆ ಪುಸ್ತಕ ಬರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತು ನಮ್ಮ ಭಾಗದಲ್ಲಿ ಕೂಡ ನಮ್ಮ ಸುರಪುರಿನ ಒಂದು ಸಾಹಿತಿಗಳು ಕೂಡ ಅದರ ಬಗ್ಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಅವರ ಅಧ್ಯಯನ ಪ್ರಕಾರ, ನನ್ನ ಅಧ್ಯಯನ ಪ್ರಕಾರ ಮತ್ತು ಸಂಶೋಧನೆಯ ಪ್ರಕಾರ ಅವರ ವಚನಗಳು 300 ವಚನಗಳು, ಅದರಲ್ಲಿ ಅವರ ಸಾಮಾಜಿಕ ವಚನಗಳು ಇಡೀ ಜಗತ್ತನ್ನೇ ನೋಡುವಂಥ ವಚನಗಳಾಗಿವೆ. ಸಾಮಾಜಿಕ ವಿಡಂಬನೆಯ ಬಗ್ಗೆ ಹೆಚ್ಚು ಒತ್ತು ಕೊಡುವಂಥ ಪ್ರಪ್ರಥಮ ಬಂಡಾಯ ವಚನಕಾರ ಅಂಬಿಗರ ಚೌಡಯ್ಯನಾಗಿದ್ದಾರೆ.
ambiga ambiga ಎಂದು ಕುಂದು ನುಡಿಯಿದರು, ನಂಬಿದರೆ ಒಂದೇ ಹುಟ್ಟೆಯಲ್ಲಿ ಕಡೆ ಆಯಿಸುವನು ಅಂಬಿಗರ ಚೌಡಯ್ಯ.
ಮಾಡುವಂತಹ ಒಂದು ಕಾಯಕದಲ್ಲಿ ನಾನು ತೊಡಗಿದ್ದೇನೆ, ನನ್ನನ್ನು ಕೀಳಾಗಿ ನೋಡಬೇಡಿ ಅನ್ನೋದ್ರ ಬಗ್ಗೆ ನಾನು ambiga ಕಾಯಕ ಅದು ಮಹಾನದಿಯನ್ನು ದಾಟಿಸಿದ ಹಾಗೆ ಅಂಥ ಮಹಾನದಿಯಲ್ಲಿ ನನ್ನ ಕಾಯಕ ಇದೆ, ಆ ಕಾಯಕಕ್ಕೆ ಮಹತ್ವ ಕೊಡ್ರಿ ಅಂತ ನಾನೊಬ್ಬ ambiga ಇದ್ದೀನಿ ಅಂತ ತನ್ನ ವಚನದಲ್ಲಿ ನೇರವಾಗಿ ಹೇಳುವಂಥ ಪ್ರಪ್ರಥಮ ವಚನಕಾರ ಯಾರು ಅಂದ್ರೆ ಅಂಬಿಗರ ಚೌಡಯ್ಯನವರು. ಮತ್ತೊಂದು ಅವರು ಸಾಮಾಜಿಕ ಇಡೀ ಅವಿಭಕ್ತ ಕುಟುಂಬದ ಬಗ್ಗೆ ವಚನಗಳು, ಸಾಕಷ್ಟು ವಚನಗಳು ಅವ್ರ ಬಗ್ಗೆ ಬರ್ತವೆ. ಮತ್ತೊಂದು ವಚನ ಬಹಳ ಸ್ಪಷ್ಟ ರೀತಿಯಿಂದ ಒಂದು ಇಡೀ ಜನತೆ ನೋಡುವಂಥದ್ದು, ಇಡೀ ಜನ ಸ್ಪಂದಿಸುವಂಥ ವಚನ. ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡರ ಚಿಂತೆ, ಎಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಚಿಂತೆ ಎಪ್ಪವರನ್ನು ಕಂಡಿದನು, ಶಿವಚಿಂತೆಯಲ್ಲಿ ಇದ್ದವರನ್ನು ಒಬ್ಬರನ್ನು ಕಾಣೆನೆಂದಾತ ಅಂಬಿಗರ ಚೌಡಯ್ಯ. ಈ ವಚನ ಮಾತ್ರ ಇಡೀ ಪ್ರತಿಯೊಬ್ಬ ವಿದ್ಯಾರ್ಥಿ ತಮ್ಮ ಬಡತನ ದಿಶೆಯಲ್ಲಿ ಯಾವ ಕಷ್ಟಗಳನ್ನು ಅನುಭವಿಸ್ತಾನೋ ಮತ್ತು ಒಬ್ಬ ಕಷ್ಟಪಟ್ಟು ಮೇಲೆ ಬಂದವರು ಕೂಡ ಅವನಿಗೆ ಚಿಂತೆ ತಪ್ಪಿದ್ದಲ್ಲ, ಆದರೆ ಶಿವಚಿಂತೆಯನ್ನು ಮಾಡೋರನ್ನು ನಾನು ಕಾರಣೆಂದಾತ. ಅದಕ್ಕಾಗಿ ಪ್ರತಿಯೊಬ್ಬರು ಶಿವಚಿಂತೆಯಲ್ಲಿ ತೊಡಬೇಕು, ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ವಚನಗಳ ಮೂಲಕ ನಮ್ಮ ಜೀವನ ಪರ್ಯಂತ ನಾವು ಶರಣರ ವಚನಗಳನ್ನು ಆಲಿಸಬೇಕು ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ.
ಅಂಬಿಗರ ಚೌಡಯ್ಯನವರ ಪವಾಡಗಳ ಬಗ್ಗೆ ತಾವು ಏನು ಮಾಹಿತಿ ನೀಡ್ತೀರಿ?
ಅಂಬಿಗರ ಚೌಡಯ್ಯನವರು ಸಮಾಜಕ್ಕೆ ಇಡೀ ಕೆಳವರ್ಗದ ಜನಾಂಗ ಇರಲಿ, ಮೇಲ್ವರ್ಗದ ಜನಾಂಗದಿರಲಿ, ಯಾರೇ ಇರಲಿ, ಅವರು ಇಡೀ ಊರಲ್ಲಿ ಯಾರೇ ಯಾವುದೇ ನೋವಿನಿಂದ ಬಳಲಿದರೂ ಕೂಡ ಅವರು ಮಾಡುವಂಥ ಗಿಡಮೂಲಿಕೆಗಳ ಔಷಧಗಳಿಂದ ಎಷ್ಟೋ ಇಡೀ ಊರೇ ಪವಾಡಗಳಿಂದ ಅಂಬಿಗರ ಚೌಡಯ್ಯನವರ ಒಂದು ಶಕ್ತಿ ಭಾಳ ಎದ್ದು ಕಾಣ್ತದೆ. ಅದರಲ್ಲಿ ನೇರ ದಿಟವಾಗಿ ಮಾತನಾಡುವಂಥ ಅಂಬಿಗರ ಚೌಡಯ್ಯನವರು ಇದ್ದದ್ದನ್ನು ಇದ್ದ ಹಾಗೆ ಜನರೊಂದಿಗೆ ಬೆರೆತುಕೊಂಡು ಅವರ ಪವಾಡವನ್ನು ನೇರವಾಗಿ ಜನರೊಂದಿಗೆ ಅವರು ತೋರಿಸ್ತಾ ಇದ್ದರು. ಅದನ್ನು ನೋಡಿದಂಥ ಜನ ಅವರನ್ನು ಮಹಾಶರಣ, ನಿಜಶರಣ, ಇಡೀ ಊರೇ ಅವ್ರನ್ನ ಕರಿತಿತ್ತು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಏನಂದ್ರೆ ಅವರ ಒಂದು ಏನಂದ್ರೆ ಉಲ್ಲೇಖಗಳಿಂದ, ಸಾಹಿತಿಗಳ ಉಲ್ಲೇಖಗಳಿಂದ ನಾವು ಪಡಿಬೋದು.
ಅವರ ಗುರು ಮತ್ತು ಅವರ ಗುರುವಿನ ಒಂದು ಶಿಷ್ಯರಾಗಿ ಗುರುಗಳೊಂದಿಗೆ ಅವರ ಸಂಬಂಧ ಆಗಿತ್ತು ಮತ್ತು ಈಗ ಅವರು ಅಂತ್ಯಕಾಲದಲ್ಲಿ ಅವರು ಎಲ್ಲಿ ಒಂದು ಸಮಾಧಿ ಸ್ಥಳ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಬೇಕು.
ಅಂಬಿಗರ ಚೌಡಯ್ಯನವರು ಅವರ ಗುರುವಿನ ಬಗ್ಗೆ ಹೇಳಿದಾಗ ಶಿವದೇವ ಅನ್ನುವಂಥ ಗುರು ಅವರ ಅಚ್ಚುಮೆಚ್ಚಿನ ಶಿಷ್ಯನಾಗಿ ಅಂಬಿಗರ ಚೌಡಯ್ಯನವರು ಅಲ್ಲಿ ಬಹಳ ಅವರ ಎತ್ತರಕ್ಕೆ ಬಂದು ಅಂಬಿಗರ ಚೌಡಯ್ಯನ ಅವರ ಒಂದು ಏನಂದ್ರೆ ಪವಾಡವನ್ನು ನೋಡಿ, ಅವರ ಒಂದು ಕಾಯಕವನ್ನು ನೋಡಿ ಮೆಚ್ಚಿ ಅವನಿಗೆ ಊರನ್ನೇ ಕೊಡುವಂಥದ್ದನ್ನು ಅವರಿಗೆ ಚೌಡಯ್ಯನವರಿಗೆ ಊರನ್ನು ಕೊಡ್ತಾರೆ. ಆ ಊರನ್ನು ಶಿವದೇವನಿಗೆ ತನ್ನ ಗುರುವಿಗೆ ದಾನ ಮಾಡ್ತಾನೆ. ಆ ಊರೇ ಚೌಡದಾನಪುರ, ಚೌಡಯ್ಯಪುರ, ಚೌಡದಾನಪುರ ಅನ್ನುವಂಥದ್ದನ್ನು ಇವತ್ತು ಕೂಡ ದಾಖಲವಾಗಿದೆ. ಮತ್ತು ಅವರು ಅವರ ಒಂದು ಏನಂದ್ರೆ ಲಿಂಗೈಕ್ಯರಾಗಿದ್ದು, ಆ ಲಿಂಗೈಕ್ಯರಾಗಿದ್ದ ಬಗ್ಗೆ ನನ್ನ ಸಂಶೋಧನೆ ಪ್ರಕಾರ ಮನುಷ್ಯ ಎಲ್ಲಿ ಹುಟ್ಟುತ್ತಾನೋ ಅಲ್ಲೇ ಅವನ ಒಂದು ಐಕ್ಯ ಸ್ಥಳ ಇರ್ತದೆ. ಕಾಯಕಕ್ಕಾಗಿ ಇಡೀ ಒಂದು ಬಸವ ಕಲ್ಯಾಣಕ್ಕೆ ಬಂದು ತನ್ನ ಕಾಯಕವನ್ನು ಮಾಡಿ ಕ್ರಾಂತಿಯನ್ನು ಮಾಡಿ ಮತ್ತೆ ಮರಳಿ ತನ್ನ ಚೌಡದಾನಪುರಕ್ಕೆ ಹೋಗಿ ಅಲ್ಲೇ ಇವತ್ತು ಕೂಡ ಅವರ ಒಂದು ಕುರು ಇವತ್ತು ಚೌಡದಾನಪುರದಲ್ಲಿ ಅವರ ಸಮಾಧಿ ಇದೆ. ಅದಕ್ಕಾಗಿ ಚೌಡದಾನಪುರ ಅವರ ಸಮಾಧಿಯ ಕುರು ಆಗಿದ್ದರಿಂದ ಅವರು ಅಲ್ಲೇ ಲಿಂಗೈಕ್ಯರಾದರು ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಸಂಶೋಧನೆಯಿಂದ ತಿಳಿದು ಬರ್ತದೆ.
ತಾವು ಸಂಶೋಧನೆ ಮಾಡಿದ ಪ್ರಕಾರ ಅಂಬಿಗರ ಚೌಡಯ್ಯನವರ ಒಂದು ಇತಿಹಾಸ ಅಂದರೆ ಜನ್ಮಸ್ಥಳ ಮತ್ತು ಐಕ್ಯವಾಗಿರ್ತಕ್ಕಂಥ ಸ್ಥಳ ಚೌಡನಾಪುರ ಆಯಿತು. ಅವರ ಒಂದು ತಾವು ಸಂಶೋಧನೆ ಮಾಡಿದ ನಂತರ ಅವ್ರ ಬಗ್ಗೆ ಎಷ್ಟು ಕೃತಿಗಳನ್ನು ತಾವು ಬರೆದಿದ್ದೀರಿ, ಆ ಕೃತಿಗಳ ಹೆಸರೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಬೇಕು.
ನನ್ನ ಮೊಟ್ಟ ಮೊದಲ ಸಂಶೋಧನೆ ಮಾಡಿದ ಮೇಲೆ ಮೊದಲ ಕೃತಿ ನಿಜಶರಣ ಅಂಬಿಗರ ಚೌಡಯ್ಯ.
ಎರಡನೇ ಕೃತಿ ಬಂಡಾಯ ವಚನಕಾರ ಅಂಬಿಗರ ಚೌಡಯ್ಯ. ಮೂರನೇ ಕೃತಿ ವಚನಕಾರ ಅಂಬಿಗರ ಚೌಡಯ್ಯ. ಮೂರು ಕೃತಿಗಳು. ಅತಿ ದೊಡ್ಡದಾದ ಕೃತಿ ನಿಜಶರಣ ಅಂಬಿಗರ ಚೌಡಯ್ಯ. ಎರಡನೇ ಕೃತಿ ಪ್ರಥಮ ವಚನಕಾರ ಅಂಬಿಗರ ಚೌಡಯ್ಯನ ಕುರಿತು ಬಂಡಾಯ ವಚನಕಾರ ಅಂಬಿಗರ ಚೌಡಯ್ಯ ಅನ್ನುವಂಥ ಕೃತಿಸಿದ್ದು. ಈ ಮೊನ್ನೆ ತಾನೇ ಮೂರನೇ ಕೃತಿ ವಚನಕಾರ ಅಂಬಿಗರ ಚೌಡಯ್ಯ ಅನ್ನುವಂಥ ಕೃತಿಗಳು ಹೊರಬಂದಿವೆ.
ಪ್ರಸ್ತುತ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಾವುದಾದ್ರೂ ಪಠ್ಯ ವಿಷಯದಲ್ಲಿ ಅಂಬಿಗರ ಚೌಡಯ್ಯನವರ ಕುರಿತು ಏನಾದರೂ ಇವತ್ತು ಪಠ್ಯ ವಸ್ತು ಅದು ವಿಶ್ವವಿದ್ಯಾಲಯದಲ್ಲಿ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಪಠ್ಯ ಪುಸ್ತಕಗಳು ಏನಾದರೂ ಅವರ ಒಂದು ವಚನಗಳ ಬಗ್ಗೆ ಪಠ್ಯ ಪುಸ್ತಕದಲ್ಲಿ ಇದ್ದಾವೆ?
ಎಸ್, ಇದು ಒಂದು ಒಳ್ಳೆಯ ಪ್ರಶ್ನೆ. ಏಕೆಂದರೆ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅಂಬಿಗರ ಚೌಡಯ್ಯನ ಕುರಿತು ಪಠ್ಯಕೃತಿಗಳು ಆಗಿವೆ. ಇವತ್ತು ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲೂ ಕೂಡ ಇದೆ. ನಮ್ಮ ಸರ್ಕಾರಿ ಸ್ವಾಯತ್ತ ಮಹಾವಿದ್ಯಾಲಯದಲ್ಲೂ ಕೂಡ ಇವತ್ತು ಅಂಬಿಗರ ಚೌಡಯ್ಯನ ಪಠ್ಯ ಇದೆ. ಇಡೀ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡದ ವಿದ್ಯಾರ್ಥಿ, ಓದುವಂಥ ವಿದ್ಯಾರ್ಥಿ, ಇವತ್ತು ಸಾಹಿತ್ಯದ ವಿದ್ಯಾರ್ಥಿ ಅಂಬಿಗರ ಚೌಡಯ್ಯನ ವಚನಗಳನ್ನು ಕಡ್ಡಾಯವಾಗಿ ಓದಬೇಕು. ವಚನಕಾರರು ನಮ್ಮ ಜೀವನದ ಮೌಲ್ಯಗಳನ್ನು ಹೇಳುವಂಥ ದೊಡ್ಡ ಶಕ್ತಿಯಾಗಿದ್ದಾರೆ, ಅವರು ಚೈತನ್ಯವಾಗಿದ್ದಾರೆ. ಅದಕ್ಕಾಗಿ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳು ಇವತ್ತು ಅಂಬಿಗರ ಚೌಡಯ್ಯನ ವಚನಗಳ ಬಗ್ಗೆ, ಅಂಬಿಗರ ಚೌಡಯ್ಯನ ಬಗ್ಗೆ ಇವತ್ತು ಅಧ್ಯಯನ ಮಾಡುತ್ತಿದ್ದಾರೆ.
ಧನ್ಯವಾದಗಳು. ಇಲ್ಲಿವರೆಗೆ ನಾವು ನಿಮಗೆ ಅಂಬಿಗರ ಚೌಡಯ್ಯನವರ ಬಗ್ಗೆ ಗೊತ್ತಿಲ್ಲಂಥ ವಿಷಯಗಳು ಇವತ್ತು ನಮ್ಮ ಒಂದು ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ನಮಸ್ಕಾರಗಳು.